ಉತ್ತರ ಕರ್ನಾಟಕದ ಪ್ರಸಿದ್ಧ ಮಠವಾದ ಗದಗನ ತೋಂಟದಾರ್ಯ ಮಠದ ಜಾತ್ರೆ ಆರಂಭವಾಗಿದೆ. ಎರಡು ತಿಂಗಳು ಜಾತ್ರೆ ನಡೆಯುತ್ತೆ. ಈ ಒಂದು ಜಾತ್ರೆಯಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ. ಹೀಗಾಗಿ ಇಲ್ಲಿ ಹಿಂದೂಗಳಿಗೆ ಮಾತ್ರ ವ್ಯವಹಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸಾಕಷ್ಟು ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಂಘಟನೆಯ ಮುಖಂಡರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ಇದು ದೊಡ್ಡ ಜಾತ್ರೆ, ಎರಡು ತಿಂಗಳು ವ್ಯವಹಾರ ನಡೆಯುತ್ತೆ, ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ, ಯಾಕೆ ವಿರೋಧ ಮಾಡ್ತಾ ಇದ್ದೀರಿ ನೀವು?
ನಾವು ಒಂದನೇದ್ದು ಇದನ್ನು ಯಾಕೆ ವಿರೋಧ ಮಾಡ್ತೀವಿ ಅಂದ್ರೆ, ಇಲ್ಲೇ ಇದು ಲಿಂಗಾಯತ ಪರಂಪರೆ ಮಠ. ಇದು ಈ ಪರಂಪರೆ ಮಠದೊಳಗೆ ಲಿಂಗಾಯತರೇ ದೇಣಿಗೆ ಕೊಟ್ಟು ಈ ಜಾತ್ರೆಯನ್ನು ನಡೆಸ್ತಾರೆ. ಆದ್ರೆ ಇಲ್ಲೇ ಮುಸ್ಲಿಮರಿಗೆ ವ್ಯಾಪಾರಕ್ಕೆ ಅವಕಾಶ ಐತಿ, ಮುಸ್ಲಿಮರೇ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಆದ್ರೆ ನಾವು ಈ ಸತ ಕಳೆದ ವರ್ಷ ಅಷ್ಟೇ ಎಲ್ಲ ವರ್ಷ ಮನವಿ ಕೊಟ್ಕೊಂತ ಬಂದೀವಿ, ಯಾವುದೇ ರೀತಿಯ ಉಗ್ರ ಹೋರಾಟ ಮಾಡಿಲ್ಲ, ನಾವು ಬರೀ ಮನವಿ ಕೊಟ್ಕೊಂಡ್ ಬಂದೀವಿ. ಆದ್ರೆ ಏನು ಮೊನ್ನೆ ಜಮ್ಮು ಕಾಶ್ಮೀರದೊಳಗೆ ಏನು ಉಗ್ರರು ನೀವು ಹಿಂದೂಗಳ ಅಂತ ಕೇಳಿ ಬಟ್ಟೆ ಬಿಚ್ಚಿ ಅವರನ್ನು ಹೊಡೆದ್ರಲ್ಲ, ಅದು ನಮ್ಗೆ ಅತ್ಯಂತ ನೋವು ತಂದೈತಿ ಮತ್ತು ಆಕ್ರೋಶ, ನಾವು ಈಗ ಆಕ್ರೋಶ ಬಂದೈತಿ ನಮಗೆ. ಅದಕ್ಕೆ ನಾನು ಈ ಕೂಡಲೇ ನಾನು ಜ ಜಿಲ್ಲಾಧಿಕಾರಿ ಇರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು ಮತ್ತು ಜಾತ್ರಾ ಸಮಿತಿ ಪದಾಧಿಕಾರಿ ಇರ್ಬೋದು ಮತ್ತು ಮಠದ ವ್ಯವಸ್ಥಾಪಕರು ಇರ್ಬೋದು, ಈ ಕೂಡಲೇ ಆ ಮುಸ್ಲಿಮರನ್ನು ತಾವೇ ಹೊರಗೆ ಕಳಿಸ್ಬೇಕು. ತಾವೇನಾದರೂ ಹೊರಗೆ ಕಳಿಸ್ತಾ ಇದ್ದರೆ ನಾವೆಲ್ಲರೂ ಹಿಂದೂ ಸಂಘಟನೆಯವರು ನುಗ್ಗಿ ಹೊಡೆದು ಅವರನ್ನು ಹೊರಗೆ ಹಾಕಬೇಕು ಅಂತ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಮಠದಿಂದ ಜಾತ್ರೆಯಿಂದ ಸಾಕಷ್ಟು ಜನರ ಜೀವನ ಬದುಕೈತಿ. ಆದರೆ ಬೇರೆ ರಾಜ್ಯದವ್ರಿಗೆ ವಿಶೇಷವಾಗಿ ಮುಸ್ಲಿಮರಿಗೆ ಅವಕಾಶ ಕೊಡೋದು ನಾವು ಖಂಡಿಸ್ತೀವಿ. ಇಲ್ಲಿಯವ್ರಿಗೆ ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಮತ್ತು ಹಿಂದೂಗಳಿಗೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮದು ವಾದ ಐತಿ.
ಈಗ ಇಲ್ಲಿ ಸ್ಥಳೀಯ ವ್ಯಾಪಾರಸ್ಥರು ಕೂಡ ಈ ಜಾತ್ರೆಗೆ ವಿರೋಧ ವ್ಯಕ್ತಪಡಿಸ್ತಾರೆ, ನಮಗೆ ವ್ಯಾಪಾರ ಆಗೋದಲ್ಲ, ಬೇರೆ ಬೇರೆ ಕಡೆಯಿಂದ ಯಾವ ಭಾಗದಿಂದ ಬರ್ತಾರೆ ಅಲ್ಲಿ?
ನೋಡ್ರಿ, ಈ ಜಾತ್ರೆಗೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ ಬೇರೆ ಬೇರೆ ಮೂರು ರಾಜ್ಯಗಳಿಂದ ಜನರು ಬರ್ತಾರೆ. ಮತ್ತು ಇವರೆಲ್ಲರೂ ಒಂದು ವರ್ಷದ ವ್ಯಾಪಾರನ ಇಲ್ಲೇನು ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಭಾಂಡೆ ಇರ್ಬೋದು, ಬ್ಯಾಗ್ ಇರ್ಬೋದು, ಬೇರೆ ಬೇರೆ ಎಲ್ಲ ವ್ಯಾಪಾರಸ್ಥರನ್ನ ವ್ಯಾಪಾರವನ್ನು ಎರಡು ತಿಂಗಳು ಕಸ್ಕೊಂಡು ಹೋಗ್ಬಿಡ್ತಾರೆ ಇವರು. ಏನೂ ಉಳ್ಸಂಗಿಲ್ಲ, ವ್ಯಾಪಾರನೇ ಇಲ್ಲ. ಮತ್ತು ಈ ಮಠ ಮಠದವ್ರು ಯೋಚನೆ ಮಾಡಬೇಕು, ಇದು ತೋಟದಾರ್ಯ ಮಠನೋ ಅಥವಾ ತೋಟದಾರ್ಯ ಟ್ರೇಡಿಂಗ್ ಕಂಪ್ನಿನೋ ಅನ್ನೋ ರೀತಿ ಒಳಗೆ ಮಠ ಅಂತಾರೆ. ಇದು ಮಠದೊಳಗೆ ನಾವು ಭಕ್ತರು ಅದನ್ನು ವಿರೋಧ ಮಾಡಕಂತೀವಿ. ಈ ಕೂಡಲೇ ಮಠದವ್ರು ಅದನ್ನು ನಿಂದ್ರಿಸ್ಬೇಕು, ಇಲ್ಲ ಅಂದ್ರೆ ನಾನು ಆಗಲ್ಲ ಹೇಳ್ದಂಗೆ ಉಗ್ರವಾಗಿ ಹೋರಾಟನ ನಾವು ಮಾಡ್ತೀವಿ.
ಈಗ ಅಲ್ಲಿ ಯಾರು ಬರೀ ಮುಸ್ಲಿಮ್ ಅಷ್ಟೇ ವ್ಯಾಪಾರ ಮಾಡ್ತಾರೋ ಹೇಗೆ ಅಂತ ಸರ್?
ಇವರು ನಾಟಕೀಯವಾಗಿ ಹತ್ತು ಪರ್ಸೆಂಟ್ ಜನರನ್ನ ಹಿಂದೂಗಳಿಗೆ ಬೇರೆ ಬೇರೆ ಜನರಿಗೆ ಕೊಡ್ತಾರೆ, ತೊಂಬತ್ತು ಪರ್ಸೆಂಟ್ ಜನರಿಗೆ ಇವರು ಮುಸಲ್ಮಾನರಿಗೆ ಕೊಡ್ತಾರೆ. ಅಲ್ಲಿ ಎಲ್ಲ ವ್ಯಾಪಾರನೂ ಮುಸಲ್ಮಾನರನ್ನೇ ಮಾಡ್ತಾರೆ.
ಅಂದರೆ ಈಗ ಮುಸ್ಲಿಮರಿಗೆ ನೀವು ಅಲ್ಲಿ ಅವಕಾಶ ಕೊಡಬಾರ್ದಂತೀರಿ?
ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಕೊಡ್ಬಾರ್ದು. ಯಾಕಂದ್ರೆ ಅದು ನಮ್ಮ ಮಠ, ಅವರ ಧಾರ್ಮಿಕ ಸ್ಥಳದೊಳಗೆ. ಉದಾಹರಣೆಗೆ ಗದಗ ನಗರದ ಜುಮ್ಮಾ ಮಸೀದಿ ಒಳಗೆ ಸಾಕಷ್ಟು ಜನ ಹಿಂದೂಗಳು ಅಂಗಡಿ ಹಚ್ಚಿ ವ್ಯಾಪಾರ ಮಾಡ್ತಿದ್ರು. ಇವತ್ತು ಅವ್ರ ಮಸೀದಿ ಕಟ್ಟು ನೆಪದೊಳಗೆ ಎಲ್ಲರನ್ನೂ ತೆಗೆದು ಈಗ ಹಂಡ್ರೆಡ್ ಪರ್ಸೆಂಟ್ ಮುಸಲ್ಮಾನರಿಗೆ ವ್ಯಾಪಾರ ಕೊಟ್ಟರ. ಮತ್ತು ಅವ್ರ ಮಠದೊಳಗೆ ಯಾರು ಕೂಡ ನಾವು ವ್ಯಾಪಾರ ಅವ್ರ ಜಾಗದೊಳಗೆ ನಾವು ಮಾಡಂಗಿಲ್ಲ ಮಸೀದಿ ಮುಂದಂದ್ರೆ ನಮ್ಮ ಜಾತ್ರೆ ಒಳಗೆ ಅವ್ರು ಯಾಕೆ ವ್ಯಾಪಾರ ಮಾಡೋದು? ಹಾಗಾಗಿ ನಾವು ಇದನ್ನು ವಿರೋಧ ಮಾಡ್ತೀವಿ.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ಜಾತ್ರೆ ಆಗ್ತಾ ಇದೆ, ಭಾಳಷ್ಟು ವ್ಯಾಪಾರ ಆಗತ್ತೆ ಅಲ್ಲಿ.
ಈಗ ತಾವು ಹೇಳ್ದಂಗೆ ಕೋಟ್ಯಾಂಗಟ್ಲೆ ವ್ಯಾಪಾರ ಆಗುತ್ತೆ ಅಂತಂತೀರಿ. ಕೋಟಿಗಟ್ಲೆ ಏನು ಬೇರೆ ರಾಜ್ಯದವ್ರು ಬಂದು ಹೊಡ್ಕೊಂಡು ಹೋದ್ರೆ ಗದಗಿನ ಆರ್ಕಿ ಆರ್ಥಿಕ ಪರಿಸ್ಥಿತಿ ಸಾಯ್ತಿಲ್ಲ ರೀ. ಗದಗದೊಳಗೆ ಏನು ವ್ಯಾಪಾರಸ್ಥರು ಎಲ್ಲ ಸಮಾಜದವರು ಅದಾರ, ಕುಂಬಾರ ಅದಾರ, ಪಿಂಜಾಣಿ ಅದಾರ, ಬಟ್ಟೆ ವ್ಯಾಪಾರಿಗಳದಾರ, ಮತ್ತು ಚಪ್ಪಲ್ ವ್ಯಾಪಾರಿಗಳದಾರ. ಎಲ್ಲರೂ ಕೂಡ ಇವರು ಏನು ಜಾತ್ರೆ ಏನು ಕಮಿಟಿ ಐತಲ್ಲ, ಗದಗ ಒಳಗಿರುವಂಥ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಮೊದಲೇ ಒಂದು ತಿಂಗಳ ಮುಂಚೆಕ ಮನೆ ಕೊಟ್ಟು ನೀವೇ ಒಂದು ಅಂಗಡಿ ಹಾಕೋರಿ, ನಿಮಗೇನು ಅದಕ್ಕೆ ಸಹಕಾರ ಕೊಡ್ತೀವಿ ಅಂತಂದು ಇಲ್ಲಿಯವರಿಗೆ ಅವ್ರು ಒಂದು ಮಾತು ಹೇಳಿದ್ರೆ ಇಲ್ಲಿಯವರು ಅದು ವ್ಯಾಪಾರ ಮಾಡ್ತಾರಲ್ಲ, ಇವರೆಲ್ಲ ಇಲ್ಲಿಯವ್ರನ್ನ ದೂರ ತಳ್ಳಿ ಬೇರೆದವ್ರು ಬಂದು ಇಲ್ಲಿ ಇಲ್ಲಿ ಅಂತ ಎಲ್ಲನೂ ಹಣಕಾಸಿನ ವ್ಯವಹಾರ ಮಾಡ್ಕೊಂಡು ಎಲ್ಲ ಹಣ ಒಯ್ದುಬಿಟ್ರೆ ಮತ್ತು ನಮ್ಗೆ ಗದಗ ಆರ್ಥಿಕ ಪರಿಸ್ಥಿತಿ ಮಕ್ಕೊಂಬಿಡುತ್ತೆ. ಮಕ್ಕೊಂಡ್ರೆಲ್ಲ ಮತ್ತು ಚಟಗಳು ಹೆಚ್ಚಾಕವು. ಬರೇ ಕುಡಿತ ಇವೆಲ್ಲ ಯುವಕರು ಕುಡಿತಕ್ಕೆಲ್ಲ ಇದು ಮಾಡಿಬಿಟ್ರೆ ಇವ್ರು ದೊಡ್ಡ ಕಮಿಟಿಯವರು ದೊಡ್ಡ ದೊಡ್ಡ ಜನ ಆಗಿ ದೊಡ್ಡ ದೊಡ್ಡ ಜನ ನಮ್ಮ ಗದಗಿನ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕೊಡಬೇಕು. ಎಲ್ಲರೂ ಮಹಿಳೆಯರು ಅದಾರ, ಬಟ್ಟೆ ವ್ಯಾಪಾರಸ್ಥರು ಅದಾರ, ಮತ್ತು ಇಲ್ಲಿ ಬಾಂಡೆ ಸಾಮಾನು ಅಲ್ಲೇ ಅವ್ರ ಮಠದ ಎದುರಿಗೇನು ಸಾಕಷ್ಟುಗಳು ಅಂಗಡಿಗಳದಾವೆ. ಅವ್ರಿಗೆ ಅವಕಾಶ ಕೊಡದೇನೆ ಬೇರೆ ರಾಜ್ಯದವ್ರಿಗೆ ಅವಕಾಶ ಕೊಟ್ರೆ ನಮ್ಮ ಗದಗ ಆರ್ಥಿಕ ಪರಿಸ್ಥಿತಿ ಮಕ್ಕೊಂಡೈತೆ ಮಕ್ಕೊಂಡೈತೆ ಮತ್ತು ದೊಡ್ಡವ್ರು ತಾವೇ ಹೇಳ್ತಾರೆ. ಮತ್ತು ತಾವು ನಮ್ಮವ್ರಿಗೆ ಆರ್ಥಿಕ ಪರಿಸ್ಥಿತಿ ಎಬ್ಬಿಸ್ಲಿಲ್ಲ ಅಂದ್ರೆ ಮತ್ತು ಬೇರೆ ಯಾರು ಎಬ್ಬಿಸ್ಬೇಕು?
ಹೊರ ರಾಜ್ಯದಿಂದ ಬರುವಂಥ ವ್ಯಾಪಾರಸ್ಥರು ಸ್ಥಳೀಯವಾಗಿ ನಡೆಯುವಂಥ ವ್ಯಾಪಾರಸ್ಥರಿಗೂ ಕೂಡ ಸಾಕಷ್ಟು ನಷ್ಟವಾಗ್ತಾ ಇದೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ.
ದಯವಿಟ್ಟು
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆ ವಿರೋಧ ವ್ಯಕ್ತಪಡಿಸಿದಿರಿ ಜಾತ್ರೆಗೆ?
ಬಹುಶಃ ಈ ಹಿಂದಿನ ಶ್ರೀಗಳು ಕನ್ನಡ ಕುಲಗುರು, ಕನ್ನಡ ಜಗದ್ಗುರು ಅಂತ ಇದ್ದರು. ಆದರೆ ಕನ್ನಡ ನೆಲದವ್ರಿಗೆ ಇಲ್ಲಿ ದ್ರೋಹ ಆಗ್ತಾ ಇದೆ, ಅನ್ಯ ಭಾಷಿಗರಿಗೆ ಅನ್ಯ ಧರ್ಮದವರಿಗೆ ಲಾಭ ಆಗ್ತಾ ಇದೆ. ಹೀಗಾಗಿ ನಾವು ಇದನ್ನು ತೀವ್ರವಾಗಿ ವಿರೋಧಿಸ್ತೇವೆ.
ಏನು ಮುಂದೆ ಯಾವ ರೀತಿ ಹೋರಾಟ ಇರತ್ತೆ ನಿಮ್ದು?
ಬಹುಶಃ ಜಾತ್ರಾ ಕಮಿಟಿ ಆಯಿತು, ಮಠ ಆಯಿತು, ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ಪರಿವರ್ತನೆ ಹಾದಿ ಹಿಡಿಲಿಲ್ಲ ಅಂದರೆ ಅನಿವಾರ್ಯವಾಗಿ ಎಲ್ಲ ವಿವಿಧ ಸಂಘಟನೆಗಳ ಜೊತೆ ಸೇರಿ ಹೋರಾಟಕ್ಕಿಳಿಯೋದು ಅನಿವಾರ್ಯ ಆಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತೇವೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಏನು ಉಗ್ರರ ದಾಳಿಯಿಂದ ಇಡೀ ದೇಶದ ಜನ ಕೊತ ಕೊತ ಕುದಿಯುತ್ತಿದ್ದಾರೆ. ಅದರಲ್ಲೂ ಕೂಡ ಈಗ ತೋಂಟದಾರ್ಯ ಜಾತ್ರೆ ನಡೀತಾ ಇದೆ. ಈ ಒಂದು ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ವ್ಯಾಪಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಗದಗಿನ ಸ್ಥಳೀಯ ಸಂಘಟನೆಗಳು ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಮುಸ್ಲಿಂ ವ್ಯಾಪಾರಸ್ಥರೇನಿದ್ದಾರೆ ಅವರಿಗೆ ಅವಕಾಶ ಕೊಡಬಾರ್ದು, ಇಲ್ಲವಾದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಇನ್ನಾದರೂ ಗದಗ ಜಿಲ್ಲಾ ಆಡಳಿತ ಆಗಿರ್ಬೋದು, ಗದಗ ಬೆಟಗೇರಿ ನಗರಸಭೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಕೂಡ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, Republic Kannada, ಗದಗ್. ಉತ್ತರ ಕರ್ನಾಟಕದ ಪ್ರಸಿದ್ಧ ಮಠವಾದ ಗದಗನ ತೋಂಟದಾರ್ಯ ಮಠದ ಜಾತ್ರೆ ಆರಂಭವಾಗಿದೆ. ಎರಡು ತಿಂಗಳು ಜಾತ್ರೆ ನಡೆಯುತ್ತೆ. ಈ ಒಂದು ಜಾತ್ರೆಯಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ. ಹೀಗಾಗಿ ಇಲ್ಲಿ ಹಿಂದೂಗಳಿಗೆ ಮಾತ್ರ ವ್ಯವಹಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸಾಕಷ್ಟು ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಂಘಟನೆಯ ಮುಖಂಡರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಇದು ದೊಡ್ಡ ಜಾತ್ರೆ, ಎರಡು ತಿಂಗಳು ವ್ಯವಹಾರ ನಡೆಯುತ್ತೆ, ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ, ಯಾಕೆ ವಿರೋಧ ಮಾಡ್ತಾ ಇದ್ದೀರಿ ನೀವು?
ನಾವು ಒಂದನೇದ್ದು ಇದನ್ನು ಯಾಕೆ ವಿರೋಧ ಮಾಡ್ತೀವಿ ಅಂದ್ರೆ, ಇಲ್ಲೇ ಇದು ಲಿಂಗಾಯತ ಪರಂಪರೆ ಮಠ. ಇದು ಈ ಪರಂಪರೆ ಮಠದೊಳಗೆ ಲಿಂಗಾಯತರೇ ದೇಣಿಗೆ ಕೊಟ್ಟು ಈ ಜಾತ್ರೆಯನ್ನು ನಡೆಸ್ತಾರೆ. ಆದ್ರೆ ಇಲ್ಲೇ ಮುಸ್ಲಿಮರಿಗೆ ವ್ಯಾಪಾರಕ್ಕೆ ಅವಕಾಶ ಐತಿ, ಮುಸ್ಲಿಮರೇ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಆದ್ರೆ ನಾವು ಈ ಸತ ಕಳೆದ ವರ್ಷ ಅಷ್ಟೇ ಎಲ್ಲ ವರ್ಷ ಮನವಿ ಕೊಟ್ಕೊಂತ ಬಂದೀವಿ, ಯಾವುದೇ ರೀತಿಯ ಉಗ್ರ ಹೋರಾಟ ಮಾಡಿಲ್ಲ. ನಾವು ಬರೀ ಮನವಿ ಕೊಟ್ಕೊಂಡ್ ಬಂದೀವಿ. ಆದ್ರೆ ಏನು ಮ ಮೊನ್ನೆ ಜಮ್ಮು ಕಾಶ್ಮೀರದೊಳಗೆ ಏನು ಉಗ್ರರು ನೀವು ಹಿಂದೂಗಳ ಅಂತ ಕೇಳಿ ಬಟ್ಟೆ ಬಿಚ್ಚಿ ಅವರನ್ನು ಹೊಡೆದ್ರಲ್ಲ, ಅದು ನಮ್ಗೆ ಅತ್ಯಂತ ನೋವು ತಂದೈತಿ ಮತ್ತು ಆಕ್ರೋಶ, ನಾವು ಈಗ ಆಕ್ರೋಶ ಬಂದೈತಿ ನಮಗೆ. ಅದಕ್ಕೆ ನಾನು ಈ ಕೂಡಲೇ ನಾನು ಜ ಜಿಲ್ಲಾಧಿಕಾರಿ ಇರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು ಮತ್ತು ಜಾತ್ರಾ ಸಮಿತಿ ಪದಾಧಿಕಾರಿ ಇರ್ಬೋದು ಮತ್ತು ಮಠದ ವ್ಯವಸ್ಥಾಪಕರು ಇರ್ಬೋದು, ಈ ಕೂಡಲೇ ಆ ಮುಸ್ಲಿಮರನ್ನು ತಾವೇ ಹೊರಗೆ ಕಳಿಸ್ಬೇಕು. ತಾವೇನಾದರೂ ಹೊರಗೆ ಕಳಿಸ್ತಾ ಇದ್ದರೆ ನಾವೆಲ್ಲರೂ ಹಿಂದೂ ಸಂಘಟನೆಯವರು ನುಗ್ಗಿ ಹೊಡೆದು ಅವರನ್ನು ಹೊರಗೆ ಹಾಕಬೇಕು ಅಂತ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಮಠದಿಂದ ಜಾತ್ರೆಯಿಂದ ಸಾಕಷ್ಟು ಜನರ ಜೀವನ ಬದುಕೈತಿ. ಆದರೆ ಬೇರೆ ರಾಜ್ಯದವ್ರಿಗೆ ವಿಶೇಷವಾಗಿ ಮುಸ್ಲಿಮರಿಗೆ ಅವಕಾಶ ಕೊಡೋದು ನಾವು ಖಂಡಿಸ್ತೀವಿ. ಇಲ್ಲಿಯವ್ರಿಗೆ ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಮತ್ತು ಹಿಂದೂಗಳಿಗೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮದು ವಾದ ಐತಿ.
ಈಗ ಇಲ್ಲಿ ಸ್ಥಳೀಯ ವ್ಯಾಪಾರಸ್ಥರು ಕೂಡ ಈ ಜಾತ್ರೆಗೆ ವಿರೋಧ ವ್ಯಕ್ತಪಡಿಸ್ತಾರೆ, ನಮಗೆ ವ್ಯಾಪಾರ ಆಗೋದಲ್ಲ, ಬೇರೆ ಬೇರೆ ಕಡೆಯಿಂದ ಯಾವ ಭಾಗದಿಂದ ಬರ್ತಾರೆ ಅಲ್ಲಿ?
ನೋಡ್ರಿ, ಈ ಜಾತ್ರೆಗೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ ಬೇರೆ ಬೇರೆ ಮೂರು ರಾಜ್ಯಗಳಿಂದ ಜನರು ಬರ್ತಾರೆ. ಮತ್ತು ಇವರೆಲ್ಲರೂ ಒಂದು ವರ್ಷದ ವ್ಯಾಪಾರನ ಇಲ್ಲೇನು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಭಾಂಡೆ ಇರ್ಬೋದು, ಬ್ಯಾಗ್ ಇರ್ಬೋದು, ಬೇರೆ ಬೇರೆ ಎಲ್ಲ ವ್ಯಾಪಾರಸ್ಥರನ್ನ ವ್ಯಾಪಾರವನ್ನು ಎರಡು ತಿಂಗಳು ಕಸ್ಕೊಂಡು ಹೋಗ್ಬಿಡ್ತಾರೆ ಇವರು. ಏನೂ ಉಳಿಸಂಗಿಲ್ಲ, ವ್ಯಾಪಾರನೇ ಇಲ್ಲ. ಮತ್ತು ಈ ಮಠ ಮಠದವ್ರು ಯೋಚನೆ ಮಾಡಬೇಕು, ಇದು ತೋಟದಾರ್ಯ ಮಠನೋ ಅಥವಾ ತೋಟದಾರ್ಯ ಟ್ರೇಡಿಂಗ್ ಕಂಪ್ನಿನೋ ಅನ್ನೋ ರೀತಿ ಒಳಗೆ ಮಠ ಅಂತಾರೆ. ಇದು ಮಠದೊಳಗೆ ನಾವು ಭಕ್ತರು ಅದನ್ನು ವಿರೋಧ ಮಾಡಕಂತೀವಿ. ಈ ಕೂಡಲೇ ಮಠದವ್ರು ಅದನ್ನು ನಿಂದ್ರಿಸ್ಬೇಕು, ಇಲ್ಲ ಅಂದ್ರೆ ನಾನು ಆಗಲ್ಲ ಹೇಳ್ದಂಗೆ ಉಗ್ರವಾಗಿ ಹೋರಾಟನ ನಾವು ಮಾಡ್ತೀವಿ.
ಈಗ ಅಲ್ಲಿ ಯಾರು ಬರೀ ಮುಸ್ಲಿಮ್ ಅಷ್ಟೇ ವ್ಯಾಪಾರ ಮಾಡ್ತಾರೋ ಹೇಗೆ ಅಂತ ಸರ್?
ಇವರು ನಾಟಕೀಯವಾಗಿ ಹತ್ತು ಪರ್ಸೆಂಟ್ ಜನರನ್ನ ಹಿಂದೂಗಳಿಗೆ ಬೇರೆ ಬೇರೆ ಜನರಿಗೆ ಕೊಡ್ತಾರೆ, ತೊಂಬತ್ತು ಪರ್ಸೆಂಟ್ ಜನರಿಗೆ ಇವರು ಮುಸಲ್ಮಾನರಿಗೆ ಕೊಡ್ತಾರೆ. ಅಲ್ಲಿ ಎಲ್ಲ ವ್ಯಾಪಾರನೂ ಮುಸಲ್ಮಾನರನ್ನೇ ಮಾಡ್ತಾರೆ.
ಅಂದರೆ ಈಗ ಮುಸ್ಲಿಮರಿಗೆ ನೀವು ಅಲ್ಲಿ ಅವಕಾಶ ಕೊಡಬಾರ್ದಂತೀರಿ?
ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಕೊಡ್ಬಾರ್ದು. ಯಾಕಂದ್ರೆ ಅದು ನಮ್ಮ ಮಠ, ಅವರ ಧಾರ್ಮಿಕ ಸ್ಥಳದೊಳಗೆ. ಉದಾಹರಣೆಗೆ ಗದಗ ನಗರದ ಜುಮ್ಮಾ ಮಸೀದಿ ಒಳಗೆ ಸಾಕಷ್ಟು ಜನ ಹಿಂದೂಗಳು ಅಂಗಡಿ ಹಚ್ಚಿ ವ್ಯಾಪಾರ ಮಾಡ್ತಿದ್ರು. ಇವತ್ತು ಅವ್ರ ಮಸೀದಿ ಕಟ್ಟು ನೆಪದೊಳಗೆ ಎಲ್ಲರನ್ನೂ ತೆಗೆದು ಈಗ ಹಂಡ್ರೆಡ್ ಪರ್ಸೆಂಟ್ ಮುಸಲ್ಮಾನರಿಗೆ ವ್ಯಾಪಾರ ಕೊಟ್ಟರ. ಮತ್ತು ಅವ್ರ ಮಠದೊಳಗೆ ಯಾರು ಕೂಡ ನಾವು ವ್ಯಾಪಾರ ಅವ್ರ ಜಾಗದೊಳಗೆ ನಾವು ಮಾಡಂಗಿಲ್ಲ ಮಸೀದಿ ಮುಂದಂದ್ರೆ ನಮ್ಮ ಜಾತ್ರೆ ಒಳಗೆ ಅವ್ರು ಯಾಕೆ ವ್ಯಾಪಾರ ಮಾಡೋದು? ಹಾಗಾಗಿ ನಾವು ಇದನ್ನು ವಿರೋಧ ಮಾಡ್ತೀವಿ.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ಜಾತ್ರೆ ಆಗ್ತಾ ಇದೆ, ಭಾಳಷ್ಟು ವ್ಯಾಪಾರ ಆಗತ್ತೆ ಅಲ್ಲಿ.
ಈಗ ತಾವು ಹೇಳ್ದಂಗೆ ಕೋಟ್ಯಾಂಗಟ್ಲೆ ವ್ಯಾಪಾರ ಆಗತ್ತೆ ಅಂತಂತೀರಿ. ಕೋಟಿಗಟ್ಲೆ ಏನು ಬೇರೆ ರಾಜ್ಯದವ್ರು ಬಂದು ಹೊಡ್ಕೊಂಡು ಹೋದ್ರೆ ಗದಗಿನ ಆರ್ಕಿ ಆರ್ಥಿಕ ಪರಿಸ್ಥಿತಿ ಸಾಯ್ತಿಲ್ರಿ. ಗದಗದೊಳಗೆ ಏನು ವ್ಯಾಪಾರಸ್ಥರು ಎಲ್ಲ ಸಮಾಜದವರು ಅದಾರ, ಕುಂಬಾರ ಅದಾರ, ಪಿಂಜಾಣಿ ಅದಾರ, ಬಟ್ಟೆ ವ್ಯಾಪಾರಿಗಳದಾರ, ಮತ್ತು ಚಪ್ಪಲ್ ವ್ಯಾಪಾರಿಗಳದಾರ. ಎಲ್ಲರೂ ಕೂಡ ಇವರು ಏನು ಜಾತ್ರೆ ಏನು ಕಮಿಟಿ ಐತಲ್ಲ, ಗದಗ ಒಳಗಿರುವಂಥ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಮೊದಲೇ ಒಂದು ತಿಂಗಳ ಮುಂಚೆಕ ಮನೆ ಕೊಟ್ಟು ನೀವೇ ಒಂದು ಅಂಗಡಿ ಹಾಕೋರಿ, ನಿಮಗೇನು ಅದಕ್ಕೆ ಸಹಕಾರ ಕೊಡ್ತೀವಿ ಅಂತಂದು ಇಲ್ಲಿಯವರಿಗೆ ಅವ್ರು ಒಂದು ಮಾತು ಹೇಳಿದ್ರೆ ಇಲ್ಲಿಯವರು ಅದು ವ್ಯಾಪಾರ ಮಾಡ್ತಾರಲ್ಲ, ಇವರೆಲ್ಲ ಇಲ್ಲಿಯವ್ರನ್ನ ದೂರ ತಳ್ಳಿ ಬೇರೆದವ್ರು ಬಂದು ಇಲ್ಲಿ ಇಲ್ಲಿ ಅಂತ ಎಲ್ಲಾನು ಹಣಕಾಸಿನ ವ್ಯವಹಾರ ಮಾಡ್ಕೊಂಡು ಎಲ್ಲ ಹಣ ಒಯ್ದುಬಿಟ್ರೆ ಮತ್ತು ನಮ್ಗೆ ಗದಗ ಆರ್ಥಿಕ ಪರಿಸ್ಥಿತಿ ಮಕ್ಕೊಂಬಿಡುತ್ತೆ. ಮಕ್ಕೊಂಡ್ರೆಲ್ಲ ಮತ್ತು ಚಟಗಳು ಹೆಚ್ಚಾಕವು. ಬರೇ ಕುಡಿತ ಇವೆಲ್ಲ ಯುವಕರು ಕುಡಿತಕ್ಕೆಲ್ಲ ಇದು ಮಾಡಿಬಿಟ್ರೆ ಇವ್ರು ದೊಡ್ಡ ಕಮಿಟಿಯವರು ದೊಡ್ಡ ದೊಡ್ಡ ಜನ ಆಗಿ ದೊಡ್ಡ ದೊಡ್ಡ ಜನ ನಮ್ಮ ಗದಗಿನ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕೊಡಬೇಕು. ಎಲ್ಲರೂ ಮಹಿಳೆಯರು ಅದಾರ, ಬಟ್ಟೆ ವ್ಯಾಪಾರಸ್ಥರು ಅದಾರ, ಮತ್ತು ಇಲ್ಲಿ ಬಾಂಡೆ ಸಾಮಾನು ಅಲ್ಲೇ ಅವ್ರ ಮಠದ ಎದುರಿಗೇನು ಸಾಕಷ್ಟುಗಳು ಅಂಗಡಿಗಳದಾವೆ. ಅವ್ರಿಗೆ ಅವಕಾಶ ಕೊಡದೇನೆ ಬೇರೆ ರಾಜ್ಯದವ್ರಿಗೆ ಅವಕಾಶ ಕೊಟ್ರೆ ನಮ್ಮ ಗದಗ ಆರ್ಥಿಕ ಪರಿಸ್ಥಿತಿ ಮಕ್ಕೊಂಡೈತೆ ಮಕ್ಕೊಂಡೈತೆ ಮತ್ತು ದೊಡ್ಡವ್ರು ತಾವೇ ಹೇಳ್ತಾರೆ. ಮತ್ತು ತಾವು ನಮ್ಮವ್ರಿಗೆ ಆರ್ಥಿಕ ಪರಿಸ್ಥಿತಿ ಯಾರು ಎಬ್ಬಿಸ್ಲಿಲ್ಲ ಅಂದ್ರೆ ಮತ್ತು ಬೇರೆ ಯಾರು ಎಬ್ಬಿಸ್ಬೇಕು?
ಹೊರ ರಾಜ್ಯದಿಂದ ಬರುವಂಥ ವ್ಯಾಪಾರಸ್ಥರು ಸ್ಥಳೀಯವಾಗಿ ನಡೆಯುವಂಥ ವ್ಯಾಪಾರಸ್ಥರಿಗೂ ಕೂಡ ಸಾಕಷ್ಟು ನಷ್ಟವಾಗ್ತಾ ಇದೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ.
ದಯವಿಟ್ಟು.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆ ವಿರೋಧ ವ್ಯಕ್ತಪಡಿಸಿದ್ರಿ ಜಾತ್ರೆಗೆ?
ಬಹುಶಃ ಈ ಹಿಂದಿನ ಶ್ರೀಗಳು ಕನ್ನಡ ಕುಲಗುರು, ಕನ್ನಡ ಜಗದ್ಗುರುಗಳು ಅಂತ ಇದ್ದರು. ಆದರೆ ಕನ್ನಡ ನೆಲದವ್ರಿಗೆ ಅಲ್ಲಿ ದ್ರೋಹ ಆಗ್ತಾ ಇದೆ, ಅನ್ಯ ಭಾಷಿಗರಿಗೆ ಅನ್ಯ ಧರ್ಮದವರಿಗೆ ಲಾಭ ಆಗ್ತಾ ಇದೆ. ಹೀಗಾಗಿ ನಾವು ಇದನ್ನು ತೀವ್ರವಾಗಿ ವಿರೋಧಿಸ್ತೇವೆ.
ಏನು ಮುಂದೆ ಯಾವ ರೀತಿ ಹೋರಾಟ ಇರತ್ತೆ ನಿಮ್ದು?
ಬಹುಶಃ ಜಾತ್ರಾ ಕಮಿಟಿ ಆಯಿತು, ಮಠ ಆಯಿತು, ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ಪರಿವರ್ತನೆ ಹಾದಿ ಹಿಡಿಲಿಲ್ಲ ಅಂದರೆ ಅನಿವಾರ್ಯವಾಗಿ ಎಲ್ಲ ವಿವಿಧ ಸಂಘಟನೆಗಳ ಜೊತೆ ಸೇರಿ ಹೋರಾಟಕ್ಕಿಳಿಯೋದು ಅನಿವಾರ್ಯ ಆಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತೇವೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಏನು ಉಗ್ರರ ದಾಳಿಯಿಂದ ಇಡೀ ದೇಶದ ಜನ ಕೊತ ಕೊತ ಕುದಿಯುತ್ತಿದ್ದಾರೆ. ಅದರಲ್ಲೂ ಕೂಡ ಈಗ ತೋಂಟದಾರ್ಯ ಜಾತ್ರೆ ನಡೀತಾ ಇದೆ. ಈ ಒಂದು ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ವ್ಯಾಪಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಗದಗಿನ ಸ್ಥಳೀಯ ಸಂಘಟನೆಗಳು ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಮುಸ್ಲಿಂ ವ್ಯಾಪಾರಸ್ಥರು ಏನಿದ್ದಾರೆ ಅವರಿಗೆ ಅವಕಾಶ ಕೊಡಬಾರ್ದು, ಇಲ್ಲವಾದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಇನ್ನಾದರೂ ಗದಗ ಜಿಲ್ಲಾ ಆಡಳಿತ ಆಗಿರ್ಬೋದು, ಗದಗ ಬೆಟಗೇರಿ ನಗರಸಭೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಕೂಡ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, ಗದಗ್.